ನಿಮ್ಗೆ ನನ್ನ ಬಗ್ಗೆ ಅಸೂಯೆನಾ, ಅಸಹನೆನಾ?
ನಿಮ್ಗೆ ಒಳ್ಳೇದ್ ಹೇಳಿದ್ರು ಬೇಡ ಅಂದ್ರೆ ಬೇಡ, ಹೇಳಲ್ಲ ಬಿಡಿ.
ನೀವು ಬುದ್ಧಿವಂತರದೆ, ಅವ್ರು ಅಷ್ಟು ಹಾಲು ಕುಡ್ದಿಲ್ಲ, ಅಷ್ಟು ನೀರು ಕುಡ್ದಿವಿ, ಏನರ್ಥ ಅದು?
ಅಲ್ಲ, ನಿಮ್ ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀನಿ, ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀನಿ, ತಪ್ಪಿದ್ಯಾ?
ಇಲ್ಲ ಅಂದ್ರೆ ಏನರ್ಥ ನಿಮ್ದು? ನಮ್ಮಂತವ್ರು ಹಾಲು ಕುಡಿಬಾರ್ದಾ? ನಮ್ಮಂತವ್ರು ಹಾಲು ಕುಡಿಬಾರ್ದಾ?
ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀವಿ.
ಏನ್ ಇಲ್ಲ, ಅದು ಹೇಳ್ಬಿಡಿ. ಇಲ್ಲ ಪ್ರಿಯಾಂಕ್, ನೀನ್ ಎಲ್ಲಿ ಹುಟ್ಟಿದ್ಯಾ, ಯಾವ ಸಮಾಜದಲ್ಲಿ ಇದೆಯಾ, ಅದ್ರಲ್ಲಿ ಹಾಲು ಕುಡಿಯೋ ತಪ್ಪು, ಅದ್ರಲ್ಲಿ ನೀನ್ ಎಕ್ಸಸ್ ಹಾಲು ಕುಡ್ದಿದ್ಯಾ ಅಂತ ಹೇಳಿದ್ರೆ ತಪ್ಪು,
ಏ ಅಲ್ಲಿಗೆಲ್ಲ ಹೋಗ್ಬೇಡಿ ಆ
ನೀವ್ ಯಾಕೆ
ಒಪ್ಕೊಂತೀನಿ.
ಥರ ಅರ್ಥದಲ್ಲಿ.
ಅಲ್ಲೆಲ್ಲ ಹೋಗ್ತಾ ಇದ್ದೀರಾ?
ಮಾ ಏ Saravana,
ಇಲ್ಲ, what is this time and again?
ಅಲ್ಲೆಲ್ಲ ಯಾಕೆ ಹೋಗ್ತೀರಾ?
ಸರವಣರೇ,
ಆಯ್ತು ಸಭಾಪತಿಗಳೇ, ಈಗ
ಇದು ಅಧ್ಯಕ್ಷರೇ, ಇದು ಒಂದು ಹ್ಯಾಬಿಟ್. ಒಂದ್ ನಿಮಿಷ ಸರ್, ಇದು ಹ್ಯಾಬಿಟ್ ಆಗ್ಬಿಟ್ಟಿದೆ ಈ ಸದನದಲ್ಲಿ.
ಸರವಣರೇ,
ಕೆಳಗ್ ಮನೆಯಲ್ಲೂ ಅದೇ, ಇದರಲ್ಲೂ ಅದೇ. ನಾವೇನ್ ಮಾತಾಡಿದ್ರು ಪ್ರಿಯಾಂಕ್ ಖರ್ಗೆ ಹಂಗೆ, ಪ್ರಿಯಾಂಕ್ ಖರ್ಗೆ ಹಿಂಗೆ. ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ನಮ್ಮ ಬಗ್ಗೆ?
ದಯ ದಯಮಾಡಿ ತಾವು ಆ ಥರ ತಿಳ್ಕೊಬೇಡಿ.
ಇಲ್ಲ ಅಧ್ಯಕ್ಷರೇ, ನಾವು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು, ಏನಾದ್ರೂ ಮಾಡ್ಬೋದು.
ದಯ ದಯಮಾಡಿ ಆ ಥರ ತಿಳ್ಕೊಬೇಡಿ.
ನಾವು ಮಾಡಿದ್ರೆ ತಪ್ಪು, ನಾನು ಮಾಡಿದ್ರೆ ವಿಶೇಷವಾಗಿ ತಪ್ಪು, ಖರ್ಗೆ ಕುಟುಂಬ ಮಾಡಿದ್ರೆ ತಪ್ಪು. ಏನಕ್ಕೆ?
ನಿಮ್ ಬಗ್ಗೆ ನಾವು ಕೇಳಲಿಲ್ಲ, ನಿಮ್ ಬಗ್ಗೆ ಕೇಳಲಿಲ್ಲ, ಅಲ್ಲಲ್ಲ ನಿಮ್ ಬಗ್ಗೆ ನಾವು ಕೇಳಲಿಲ್ಲ ಅಂದೆ.
ಸ್ವಾಭಿಮಾನಿಗಳು ನಾವು ಸಂಪಾದನೆ ಮಾಡಿದೀವಿ, ಹಾಲನ್ನ ಕುಡಿತೀವಿ, ಜೇನನ್ನ ತಿಂತೀವಿ. ನಿಮ್ಗೆ ಬರೋದಿದೆ? ನಿಮ್ಮ ಹತ್ರ ಎಷ್ಟು ಚಿನ್ನದ ಅಂಗಡಿ ಇದೆ ಅಂತ ಕೇಳಿದೀವ?
ಹಾ, ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು.
I will not tolerate my dignity, I will not tolerate with my dignity. ಸ್ವಾಭಿಮಾನದಿಂದ ಬಂದಿರೋದು ನಾನಿಲ್ಲಿ. ಯಾರ್ದು ಪುಕ್ಸಟ ಕೊಟ್ಟಿರೋ ಭಿಕ್ಷೆ ಅಲ್ಲ ನನಗೆ, ಸಂವಿಧಾನದಲ್ಲಿ ಹಕ್ಕಿದೆ ನನಗೂ.
ಕೂತ್ಕೊಳ್ಳಿ ಸರ್.
ಪದೇ ಪದೇ ಇದು ಆಗ್ತಾ ಇದೆ ಅಧ್ಯಕ್ಷರೇ. ಇವರೆಲ್ಲರೂ ಪ್ರೆಸ್ ಮೀಟ್ ಮಾಡಿದಾಗೂ ಅದೇ, ಏನು ಹಾಲು ಕುಡಿಬಾರ್ದ ನಾನು, ನೀರ್ ಕುಡಿಬಾರ್ದ ನಾನು? ಸಂಪಾದನೆ ಮಾಡಿ ಕಷ್ಟಪಟ್ಟು ನಮ್ ತಂದೆ ತಾಯಿ ಅಲ್ಲಿಂದ
ಏ
ನೋಡಿ
ಬಂದು ಐದು ಮಕ್ಳು
ಒಂದ್ ಒಂದ್ ನಿಮಿಷ, ಒಂದ್
ಸಭಾಪತಿಗಳೇ,
ಸಾಕಿ ಇಲ್ಲಿ ನಾವು ಈ ಹಂತಕ್ಕೆ
ನಿಮಿಷ ನೀವು ಕೂತ್ಕೊಳ್ಳಿ
ಸಭಾಪತಿಗಳೇ,
ಬಂದಿರೋದು. ಯಾರ್ದೋ ಕೊಟ್ಟಿರೋ ಭಿಕ್ಷೆ ಅಲ್ಲ,
ಸಾಹೇಬ್ರೆ, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ
ಸಭಾಪತಿಗಳೇ,
ತಿಳ್ಕೊಳ್ಳಿ ಅದು.
ಕೂತ್ಕೊಳ್ಳಿ.
ಈ ಅಸಹನೆ, it is not about Priyank Kharge.
ಇದು ಜಾಸ್ತಿ ಆಯ್ತು.
ಇದು ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ಇದ್ದೀವಿ, ಜೊತೆಲಿ ಇದ್ದೀವಿ.
ಈ ಅಸಹನೆ ಇರೋದು ಬಡ ಕುಟುಂಬದವರಿಗೆ, ಈ ಅಸಹನೆ ಇರೋದು ಒಂದು ಸಮುದಾಯಕ್ಕೆ ಹೇಳ್ತಾ ಇರೋದು ನಾನು.
ಯಾಕೆ ಆ ಥರ ಮಾತಾಡ್ತೀರಿ? ಇಲ್ಲ ಇಲ್ಲ, ಆ ಥರ ತಿಳ್ಕೊಬೇಡಿ, ನಾವೆಲ್ಲ ನಿಮ್ಮ ಜೊತೆಲಿ.
ಆಮೇಲೆ please, I don't want anybody's apology, I don't care, ನಾ I don't have anything to prove to anybody.
Please ಕೂತ್ಕೊಳ್ಳಿ.
ಇವಾಗ ನಾನು ಬಂದಿರೋದು ನನ್ನ ಮೆರಿಟ್ ಮೇಲೆ, ಚಿತ್ತಾಪುರ ಜನರ ಆಶೀರ್ವಾದದಿಂದ, ಕಲಬುರಗಿ ಜನರ ಆಶೀರ್ವಾದದಿಂದ. ನಾವು ಹಾಲು ಕುಡಿತೀವಿ, ನಾವು ಬಿಸ್ನೆಸ್ ಮಾಡ್ತೀವಿ, ನಾವು ಸಂಸ್ಥೆಗಳು ತಂದ್ರೆ ತೆಗೆದ್ರೆ ಏನು ಸಮಸ್ಯೆ ಇದೆ ಅಧ್ಯಕ್ಷ? ಕಾನೂನು ಉಲ್ಲಂಘನೆ ಮಾಡ್ತಾ ಇದೀವ, ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೀವ? ತಿಳ್ಕೊಂಡು ನೀವೇ ಇದ್ದೀರಾ.
ಆ ಥರ.
ಈ ಚರ್ಚೆ ನಡೀತಾ ಇರೋದು ಯಾಕಂದ್ರೆ ಸಭಾಪತಿಗಳೇ, ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ. ಇದ್ರೆ ತಾವು ಅವಕಾಶ ಕೊಡ್ತಾ ಇರ್ಲಿಲ್ಲ ನನ್ಗೆ ಇಷ್ಟು ಮಾತಾಡಕ್ಕೆ. And I don't want an apology.